ಈ ಡೂಪ್ಲಿಕೇಟ್ ನೋಟನ್ನ ನಮ್ಮ ಭಾಗ್ಯಮ್ಮಂಗೆ ಒರಿಜಿನಲ್ ಅಂತ ನಂಬ್ಸಕ್ಕೆ ಟ್ರೈ ಮಾಡ್ತಾ ಇದೀವಿ. ಏ ಅರ್ಧಗಿರ್ಧ ಹಾಕ್ಬಿಡಿ ಐನೂರು ರೂಪಾಯಿ ನೋಟು.
ಉಯ್, ಏನ್ ಅನ್ಕೊಂಡಿದ್ಯಾ?
ಓಹೋ,
ಅವ್ರಿಗೆ
ಏ ನನಗೆ ಬಕ್ರ ಮಾಡ್ತಾ ಇದ್ದೀರಾ?
ಮಾವ್ ಒಂದ್ ನಿಮಿಷ ಇರು. ಹೊಸದು
ಮೋದಿ ಸರ್ಕಾರಕ್ಕೆ ಜೈ ಅಂತ ಹೊಸ ನೋಟು ಹೊಸದಾಗಿ ಲಾಂಚ್ ಮಾಡಿರೋದು ಇವತ್ತೇ ಹೊಸ ನೋಟ್ ಇದು. ಇಲ್ಲಿ ಅಲ್ ಖೈದಾ
ನೀನ್ ಕೇಳಂಗಿಲ್ಲ ಆಮೇಲೆ.
ಅಯ್ಯಪ್ಪ, ನನ್ ಮಕ್ಕಳ ಹೋಗಿ.
ವ್ಲಾಗ್ ಮಾಡ್ತಿದ್ದೆ.
ಅಯ್ಯೋ,
ನಮಸ್ಕಾರ ಎಲ್ರಿಗೂ, welcome back to our YouTube channel. So ನನ್ನ ಹಳೆ ಚಾನಲ್ ಹ್ಯಾಕ್ ಆಗಿದೆ, ದಯವಿಟ್ಟು ಇದು ಹೊಸ ಚಾನಲ್, ಇದು ಒಂದೇ ನಂದು ಯೂಟ್ಯೂಬ್ ಚಾನಲ್ ಇರೋದು, ಬೇರೆ ಯಾವ್ದು ಯೂಟ್ಯೂಬ್ ಚಾನಲ್ ಇಲ್ಲ. ಸೊ ಇದನ್ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸ ಹೊಸ ವಿಡಿಯೋ ಈ ಚಾನಲ್ ಮಾತ್ರ ಬರುತ್ತೆ. ಹಳೆ ಚಾನಲ್ ಹ್ಯಾಕ್ ಆಗಿ ಒಂದ್ ಲಕ್ಷದ ಮೇಲೆ ಸಬ್ಸ್ಕ್ರೈಬರ್ ಇದ್ದಾರೆ, ಬಟ್ ಇದು ಹೊಸ ಚಾನಲ್. ಸೊ ಈ ಚಾನಲ್ ಬಿಟ್ರೆ ಬೇರೆ ಯಾವ ಚಾನಲ್ ನಂದು ಯೂಟ್ಯೂಬ್ ಅಲ್ಲಿ ಇಲ್ಲ. ಸೊ ಅಂಡ್ ಈಗ ನಾವು ಮಾಡ್ತಿರುವಂತ ವ್ಲಾಗ್ ಏನಪ್ಪಾ ಅಂತಂದ್ರೆ ಐನೂರು ರೂಪಾಯಿ, ಗೊತ್ತಾಯ್ತಾ? ಐನೂರು ರೂಪಾಯಿ. ಇದು ಒರಿಜಿನಲ್ ಡೂಪ್ಲಿಕೇಟ್ ನೀವು ಒಂದ್ಸಲ ಗೆಸ್ ಮಾಡಿ ಹೇಳಿ. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಡೂಪ್ಲಿಕೇಟ್. ಕಮೆಂಟ್ ಮಾಡಿದ್ರು ಏನು ಮಾಡಕ್ಕಾಗಲ್ಲ, ಇದು ಡೂಪ್ಲಿಕೇಟ್. ಈ ಡೂಪ್ಲಿಕೇಟ್ ನೋಟನ್ನ ನಮ್ಮ ಭಾಗ್ಯಮ್ಮಂಗೆ ಒರಿಜಿನಲ್ ಅಂತ ನಂಬ್ಸಕ್ಕೆ ಟ್ರೈ ಮಾಡ್ತಾ ಇದೀವಿ. ನೋಡೋಣ, ಇವಾಗ ಭಾಗ್ಯಮ್ಮ ಒಳಗಡೆ ಏನು ತುಂಬಾ ಬ್ಯುಸಿ ಆಗ್ಬಿಟ್ಟವ್ರೆ, ನಾವು ಮಾತಾಡೋದು ಏನೂ ಕೇಳಿಸಲ್ಲ. ಇವಾಗ ಹೋಗಿ ರೂಮಲ್ಲಿ ನಾಕ್ ಮಾಡಿ ಕರ್ಕೊಂಬರ್ಬೇಕು. ಇವಳು ಆ ಕೆಲಸ ಮಾಡ್ತಾಳೆ. ಇವಾಗ ನೀವು ಹೋಗ್ಬಿಟ್ಟು ಭಾಗ್ಯಮ್ಮಂಗೆ ಕರ್ಕೊಂಬ. ಸೊ ಇದು ನಿಜನ ಸುಳ್ಳ ಅಂತ ನಂಬಿಸೋದು, I mean to say ಸುಳ್ಳಲ್ಲ, ಇದು ನಿಜದ ನೋಟು ಅಂತ ನಂಬ್ಸಕ್ಕೆ ಟ್ರೈ ಮಾಡ್ತಾ ಇದೀವಿ. ಬನ್ನಿ ನೋಡೋಣ. ನೀನ್ ಕ್ಯಾಮ್ರಾ ಕ್ಯಾಮ್ರಾ ಇರೋದು ಗೊತ್ತಾಗಬಾರ್ದು, ನೀನು ಸುಮ್ಮನೆ ಏನೋ ರೆಡಿ ಮಾಡ್ತಾ ಇದ್ದೀನಿ ಅನ್ನೋ ತರ ಕೂತ್ಕೋ.
ಟಾಸ್ಕಲ್ಲಿ
ಓಕೆ, ಮೈಕ್ ಇಲ್ಲಿರುತ್ತೆ, ಕಾಣಿಸಲ್ಲ. ಇನ್ನೊಂದು ಮೈಕ್ ಇಲ್ಲಿಟ್ಟಿದ್ದೀನಿ.
ಈ ಟಾಸ್ಕಲ್ಲಿ ವಿನ್ ಆಗ್ತೀವಲ್ವ ನೋಡೋಣ.
ಏ ಆನ್ ಆಗಿದೆಯಾ ಮೈಕು? ಆನ್ ಆಗಿಲ್ಲ, ಮೈಕ್ ಆನ್ ಆಗಿಲ್ಲ.
ಫೋನ್ ಬರ್ತೈತೆ.
ಅದು ಫೋನ್ ಬೇರೆ ಬರ್ತದೆ. ಹಲೋ, ಹ್ಞೂ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಫೋನು ಬಂದಿಲ್ಲ ನನಗೆ. ಸರಿ ಮಾಡ್ತೀನಿ ರೀ, ಒಂದು ಹತ್ತು ನಿಮಿಷ.
ಏನು
ಹ್ಞೂ ಸರಿ ಸರಿ, ಓಕೆ. ಹಾಂ ಏನಿಲ್ಲ ಬರಮ್ಮ.
ಏನು
ಅಮ್ಮ, ಐನೂರು ರೂಪಾಯಿ ಸೋನು ಕಡೆಯಿಂದ ಗಿಫ್ಟ್ ನಿನಗೆ, ಏನು ಬೇಕಾದ್ರೂ ತಗೋ. ಸೋನು, ಈ ಈ ಮೈಕು ಚಾರ್ಜ್ ಇಲ್ಲ, ಚಾರ್ಜ್ಗೆ ಹಾಕಪ್ಪ, ಏನು ಬೇಕಾದ್ರೂ ತಗೋಬೋದು.
ಇದು ಐನೂರು ರೂಪಾಯಿ ಓಕೆ.
ಹ್ಞೂ
ಇದು ಒರಿಜಿನಲ್ ನೋಟಾ?
ಹಲೋ, ಗಾಂಧೀಜಿ ಕನ್ನಡಕ ಹೊಡೆದೋಗೈತಾ?
ಇಲ್ಲ,
ಮತ್ತೆ ಹಂಗಿದ್ರೆ ಒರಿಜಿನಲ್ ಇದು ತಗೋ.
ನಾನ್ ನಂಬಲ್ಲ. ನಾನ್ ಏನೋ ಯಾಮಾರಿಸ್ತಾ ಇದೀಯ ನೀನು.
ಏನು ಯಾಮರಸಿಲ್ಲ ಕಣಮ್ಮ, ನಿಜವಾದ ನೋಟು.
ನೋಟ್ ಹಿಂಗ್ ಬರಲ್ಲ ಕಣೋ, ಇದು ಒಳ್ಳೆ ಪೇಪರ್ ಇದ್ದಂಗದೆ.
ಮಾವ್ ಉಯ್, ಏನ್ ಅನ್ಕೊಂಡಿದ್ಯಾ?
ಏ ಅರ್ಧಗಿರ್ಧ ಹಾಕ್ಬಿಡಿ ಐನೂರು ರೂಪಾಯಿ ನೋಟು. ಓಹೋ, ನೀನ್ ಚೆನ್ನಾಗಿದೆ, ಕೊಡ್ಲಾ
ಅವ್ರಿಗೆ ಬೇಡ ಅಂದ್ರೆ ನನ್ಗೆ ಕೊಡಿ, ನಾನೇ ಯೂಸ್ ಮಾಡ್ಕೊತೀನಿ.
ಏ
ಮತ್ತೆ?
ಏ ನೋ ಅಂತೆ.
ಇರು ಒಂದ್ ನಿಮಿಷ.
ಏನೋ ಕಿಲಾಡಿ ಕೆಲಸ ಮಾಡಕ್ ಕೊಟ್ಟವ್ರು ನೋಡಿ, ಬರ್ಲಿ.
ಕೊಡು ನೋಟ. ಏ, ನನಗೆ ಬಕ್ರ ಮಾಡ್ತಾ ಇದ್ದೀರಾ.
ಮಾವ್ ಒಂದ್ ನಿಮಿಷ ಇರು. ಇಲ್ಲಿ ಐನೂರು ರೂಪಾಯಿ ಅಂತ ಇಲ್ವಾ?
ಏಯ್, ಒರ್ಜಿನಲ್ ಒರಿಜಿನಲ್ ನೋಟಕ್ಕೆ
ಅಲ್ಲೂ ಐನೂರು ರೂಪಾಯಿ ಅಂತ ಇಲ್ವಾ? ಇಲ್ಲಿ ಗಾಂಧೀಜಿ ಇಲ್ವಾ?
ಹ್ಮ್
ಇಲ್ಲಿ ಇದ್ ನೋಡು.
ಇದು ಮೋದಿ ಸರ್ಕಾರಕ್ಕೆ ಜೈ ಅಂತ ಹೊಸ ನೋಟು, ಹೊಸದಾಗಿ ಲಾಂಚ್ ಮಾಡಿರೋದು ಇವತ್ತೇ ಹೊಸ ನೋಟ್ ಇದು.
ಹೂ, ಹೊಸದು.
ಇವಾಗ
ಹಾ
ನನ್ ಕೈಲಿ ಕೊಟ್ರು, ಅದಕ್ಕೆ ನಿನ್ ಕೊಡೋಣ ಅಂತ ಇಟ್ಕೊಂಬಂದೆ.
ಬಾವುಟ ಐತೆ, ನಮ್ಮ ಕರ್ನಾಟಕದ ಬಾವುಟ ಐತೆ.
ಇಲ್ಲಿ ಇಲ್ವಾ? ಇಲ್ಲಿ ಇಲ್ವಾ?
ಇಲ್ಲಿಲ್ವಾ ನೋಡಿಲಿ, ಇಂಡಿಯಾ ಇಂಡಿಯಾ ಮ್ಯಾಪೇ ಐತೆ ನೋಡು. ಏ
ಏ, ನಾನ್ ನಂಬಲ್ಲ. ನಂಗೆ ಏನಯ್ಯ, ಏ ಅವನೇ ಕ್ಯಾಮ್ರಾ ಹಿಡ್ದವನೇ.
ಅಯ್ಯೋ ದೇವ್, ಅವ್ನ್ ಕ್ಯಾಮ್ರಾ ಎಲ್ಲಿ ಹಿಡ್ದವನೆ? ಅವ್ನ್ ರೆಡಿ ಮಾಡ್ತಾವ್ ನೋಡಲ್ಲಿ.
ವಿಡಿಯೋ ನೋಡ್ಕೊಂಡ್.
ಬ್ಯಾಟ್ರಿ ಹೋಗೈತೆ ಕುತ್ಕೊಂಡು ನೋಡ್ತೆ.
ಮೈಕ್ ತಗೊಂಡೋಗಿ ಹಾಕ್ಲಿಲ್ವಾ ಅಲ್ಲಿ?
ನಾನ್ ನಂಬಲ್ಲ. ನಾ ಮೊದ್ಲಿದ್ ನೋಟೇ ಚೆನ್ನಾಗಿತ್ತು, ಈಗ ಯಾವ್ದು ಹೊಸ ನೋಟದು?
ಏ, ನೀನ ಕಂಡಿಡ ಮೋದಿ ಕಂಡಿಡಿಯೋದು.
ಇಲ್ಲಿ ನೋಡಿಲಿ, ಇಲ್ಲಿ ಏನಂತ ಹಾಕಿದ್ದಾರೆ?
ನಂಗ್ ಓದಾಕ್ ಬರಲ್ವೇ?
ಮತ್ತೆ ಐನೂರು ರೂಪಾಯಿ ಅಂತ ಐತೆ ತಾನೆ ಇಲ್ಲಿ.
ಹಾ, ಗಾಂಧೀಜಿ ಇದ್ರಲ್ಲೂ ಐತೆ, ಅದ್ರಲ್ಲೂ ಐತೆ ತಾನೆ.
ಇಲ್ಲಿ ಹ್ಮ್
ಗಾಂಧೀಜಿ ಇದ್ರೆಲ್ವ ಐತೆ. ಈ ನೋಟ್ ನೀರೊಳಗ್ ನೆನೆ ಹಾಕರು ಏನೋ ಹಾಕಲ್ಲ.
ಹ್ಮ್
ಓ, ಇವಾಗ
ಇದ್ ನೋಡಿಲಿ ಹೆಂಗೈತೆ. ಇದು ಒರಿಜಿನಲ್ ನೋಟ್ ಅಲ್ಲ, ಡೂಪ್ಲಿಕೇಟ್ ನೋಟು.
ಇದು ಅಮೇರಿಕ.
ನನ್ಗೆ ಆ ಮಾರ್ಸಕ್ ಏನೋ ಮಾಡಿದ್ದೀರ.
ಅಯ್ಯೋ ಹಂಗಲ್ಲಪ್ಪ, ಅಮೇರಿಕಾ ನೋಟ್ಗಳು ಬರ್ತಾವಲ್ಲ ಪ್ಲಾಸ್ಟಿಕ್ ತರ, ಆ ತರ ಮಾಡಿರೋದು ಇದು.
ಏ, ಜೋಬ್ ಹಿಡ್ಕೊಂಡಾಗ ಸ್ವೆಟ್ ಆಗಿ
ಈಗ
ಹ್ಮ್
ಸ್ವೆಟ್ ಆಗಿ ನೆಂದೋಯ್ತದೆ ಅನ್ಬಿಟ್ಟು ಈ ತರ ನೋಟ್ ಕಂಡಿಡ್ದವ್ರೆ, ನೀರೊಳಗಡೆ ಬಿದ್ರು ಏನೂ ಆಗ್ಬಾರ್ದು ಅಂತ. ಇವಾಗ
ನೋಡಿಲಿ ಇಲ್ಲಿ ಅಲ್ ಖೈದಾ ಏನೇನೋ ಲ್ಯಾಂಗ್ವೇಜ್ಗಳು ಹಾಕಿದಾರೆ ನೋಡು.
ಇಲ್ಲಿ ಹಸ್ರು ಎಲೆ ಎಲ್ಲ ಬಂದೈತೆ, ಅದ್ರಲ್ಲಿ ಇಲ್ಲ ಕೈಲ.
ಇಲ್ಲಿ ಹಸ್ರುದೇ ಬಂದಿರೋದು, ಇನ್ನೇನ್ ರೆಡ್ ಕಲರ್ ಬಂದೈತೆ ಇಲ್ಲಿ.
ಇವ್ರು ಇಷ್ಟೊಂದು ವಾದ ಮಾಡ್ತಾರೆ, ಕೊಡಿ ಮಮ್ಮ ನಂಗೆ, ನಾನ್ ತಗೊಂಡ್ ಹೋಯ್ತೀನಿ ಬಿಡಮ್ಮ, ಬೇಡ ಅಂದ್ರೆ.
ಈ ಇದೇನು ಇದು? ಯ- ಎಂತದು ಇನಸದವ ಏನ್ ಬರ್ತದ?
ವಿಧಾನಸೌಧ ಇಲ್ಲಿ ವಿಧಾನಸೌಧ,
ಇದೆ ಇಲ್ಲೇ ಐತಲ್ಲ ಇನ್ನೊಂದ್ಸಲ.
ಲೋ, ನಾನು ನಾನು ಗಿರಿಯಣ್ಣನ್ ಮಗಳು, ನನಗೆ ಯಾಮಾರ್ಸಕ್ಕೆ ಬರ್ಬೇಡ.
ವಿಧಾನಸೌಧ ಅಲ್ಲ ಅದು. ಹ್ಮ್ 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 ನೀನು ಗಿರಿಯಣ್ಣನ್ ಮಗಳೇ ಅಂತಾನೆ ಐನೂರು ರೂಪಾಯಿ ಕೊಡ್ತಾರೆ. ನೀ ಏನ್ ನೀನ್ ಬೇಡವಾ
ಬೇಡ ಬಿಡು,
ಅದು ಡೂಪ್ಲಿಕೇಟ್ ನೋಟು.
ಒರಿಜಿನಲ್? ಇವಾಗ ಆಕಾಶನ್ ಫೋನ್ ಮಾಡಿ ಕರ್ಸು. ಆಕಾಶನ್ ಕೈಲಿ ನಾನು ಏನಾದ್ರೂ ತರಿಸ್ತೀನಿ ಐನೂರು ರೂಪಾಯಿಗೆ. ತರ್ಸ್ಕೊಳ್ಳ ತರ್ಸ್ಕೊಳ್ಳ ಇಲ್ಲ ನೀನೇ ತರಿಸ್ತೀಯ?
ತರ್ಲಿಲ್ಲ ಅಂದ್ರೆ? ಹಾ, ತರ್ಸ್ಕೊ.
ನೀನ್ ಕೇಳಂಗಿಲ್ಲ ಆಮೇಲೆ.
ನನ್ಗೆ ಯಾಕೋ ಡೌಟ್ ಹೊಡಿತಾ ಇದೆ.
ಅಲ್ಲ ಕಣಮ್ಮ, ಇಲ್ಲಿ ನೋಡಮ್ಮ ಎಷ್ಟು ಲ್ಯಾಂಗ್ವೇಜ್ ಇದೆ. Al Qaeda language, Hindi, English, French.
ಈಗ ಈ ಅಲ್ಲ, ಈ ತರ ನೋಟ್ ಈಗ ಬಿಟ್ಟವ್ರ.
ಹಾ
ಭಾಗ್ಯಮ್ಮ, ಬ್ಲ್ಯಾಕ್ ಮನಿ ಇಟ್ಟಿರ್ತಾರಲ್ಲ, ಅದಕ್ಕೆ ಹೊಸ್ದಾಗ್ ಮಾಡಿರೋದ್ ತಿರ್ಗಾ.
ಹಾ ಬ್ಲಾಕ್ ಮನಿನ ಚೇಂಜ್ ಮಾಡೋದಕ್ಕೆ ಹೊಸದಾಗಿ ಮಾಡಿರೋದು ನೋಟು.
ಇವಾಗ ಏ, ಇವಾಗ
ಸರ್ಕಾರ ಬಿಡ್ತದ ಹಂಗ್ ಮಾಡಕ್ಕೆ?
ಹ್ಮ್ ಇಲ್ಲ, ಲಾಸ್ಟ್ ಟೈಮ್ ಇದನ್ ಮಾಡ್ಲಿಲ್ವಾ?
ಎಲೆಕ್ಷನ್ ಅಲ್ಲಿ ಎಲೆಕ್ಷನ್ ಅಲ್ಲಿ ಆಯ್ತಲ್ಲ,
ಸಾವಿರ ರೂಪಾಯಿ ನೋಟ್ ಎಲ್ಲ ಬ್ಯಾನ್ ಮಾಡ್ಬಿಟ್ಟು ಮಾಡ್ಲಿಲ್ವಾ?
ಎಲೆಕ್ಷನ್ ಅಲ್ಲಿ ಆಯ್ತಲ್ಲ, ಅದಕ್ಕೆ ಮಾಡ್ತವ್ರೆ.
ಇವಾಗ ಎಲೆಕ್ಷನ್ ಆಗ್ಲಿಲ್ವಾ? ಅದಕ್ಕೆ ಇದು ಹೊಸ ನೋಟ್ ಮಾಡಿರೋದು.
ಹೊಸ್ದಾಗ್ ಮಾಡಿರೋದು ಅಲ್ಲಿ ನೋಡಿ.
ಆಕಾಶ್ ಬಾ, ತಗೋ.
ಅವನ್ ಕೈ ತರ್ಸದ?
ಹ್ಮ್ ಈಗ ಬೇಡವಾ? ನನ್ಗೇನಿಲ್ಲ, ನಾನೇ ತರ್ಸ್ಕೊತೀನಿ ಬಿಡು. ಈ ನೋಡ, ನಂಬೋದು ಇಲ್ಲ ಕೊಡೋದು ಇಲ್ಲ. ಇದು ಯಾವ ತರ ಇದು?
ಏ, ನೀನ್ ತರ್ಸೋದಿದ್ರೆ ತರ್ಸು ಬಗ್ಗೆ ಮೀನು, ನಾನ್ ತರ್ಸ್ಕೊಂಡ್ ತಿನ್ಕತೀನಿ, ನೀನ್ ನಮ್ಮ ಹತ್ರ ಕೇಳಂಗಿಲ್ಲ.
ಈಗ ನಂಗೆ ಬೇಕಾ ಬೇಡವಾ?
ಕೊಡು, ನಾನೇ ತರಿಸ್ತೀನಿ.
ಈಗ ನೀನ್ ಡೂಪ್ಲಿಕೇಟ್ ಅಂತ ಮತ್ತೆ
ಏನ್ ನಂಗ್ ಡೌಟ್ ಬತ್ತು ಇದು
ನೀನ್ ಒರಿಜಿನಲ್ ಅಂತ ಒಪ್ಕೋ ಕೊಡ್ತೀನಿ.
ಒರಿಜಿನಲ್.
ಒರಿಜಿನಲ್.
ಆಕಾಶ್, ಇದ್ರಲ್ಲಿ ಎರಡ್ ಜ್ಯೂಸು,
ಹಾ, ಎರಡು ಜ್ಯೂಸು,
ಹಲೋ, ಹಾ
ಮೂರ್ ಪ್ಲೇಟು ಪಾನಿಪುರಿ,
ಮೂರು ಪ್ಲೇಟ್ ಪಾನಿಪುರಿ,
ಹೇಳಿ
ಆ ಇನ್ ಉಳ್ದಕ್ ಏನಪ್ಪ ತತ್ತೀಯ?
ಹೇಳಿ
ಕೊಡ್ರಿ ಕೊಡ್ರಿ ಕೊಡ್ರಿ
ಹೇಳ್ರಿ.
ನನಗೆ ಇದು ಮಾತ್ರ ಹೇಳ್ಬಿಟ್ರೆ ನಂಗೆ
ಕೂಲ್ ಡ್ರಿಂಕ್ಸ್ ಐನೂರು
ಕೂಲ್ ಡ್ರಿಂಕ್ಸ್.
ನಂಗೊಂದ್ ಜ್ಯೂಸು
ರೂಪಾಯಿ ಏನೇನ್ ಬರ್ತದೆ ತಗೋಬರ್ಬಿಡು.
ನಂಗೊಂದ್ ಜ್ಯೂಸು.
ಇಲ್ಲ, ಡೂಪ್ಲಿಕೇಟ್ ನೋಟ್ ಕೊಟ್ಬಿಟ್ಟು ಇಷ್ಟೆಲ್ಲ ತಗೋಪ ಅಂದ್ರೆ ಯಾರು ತರ್ತಾರೆ?
ಏ ಒರಿಜಿನಲ್ ಕಣೋ.
ನಿನ್ನೆ ನಾನೇ ಕೊಟ್ಟಿದ್ ನಿಮ್ಗೆ ಡೂಪ್ಲಿಕೇಟ್ ನೋಟು.
ಅಯ್ಯಪ್ಪ, ನನ್ ಮಕ್ಕಳ ಹೋಗಿ ಲೋಪರ್ ನನ್ ಮಕ್ಕಳ ನನಗೆ ಇಷ್ಟ ಗಂಟ ನನ್ಸಿದ್ರ
ಇನ್ನೇನ್ ಮಾಡೋದು?
ನನ್ ಅಯ್ಯೋ ದೇವ ಭಗವಂತ, ನಾನ್ ಹೆಂಗ್ ನಂಬಿದ್ದೀನಿ.
ನಿನ್ನೆ ಚಾಕ್ಲೇಟ್ ಜೊತೆಗೆ ನಾನೇ ಕೊಟ್ಟಿದ್ದು.
ಅಯ್ಯೋ ನನ್ ಮಗನೇ ಬಂದ್ ಸುಮ್ನೆ ಹೆಂಗ ಇಸ್ಕೊಂಡೆ, ನೀನ್ ಹೇಳ್ಬಾರ್ದ ನನ್ಗೆ.
ಸುಮ್ನೆ ಆಟ ಆಡ್ಸೋಣ ಅಂದ್ಬಿಟ್ಟು ಹಂಗೆ ಇದ್ದೆ.
ಬಾರಿ ನನ್ ಮಕ್ಳು ನೀವು.
ವ್ಲಾಗ್ ಮಾಡ್ತಿದ್ದೆ,
ಅಯ್ಯೋ
ಇಲ್ಲಾಡು ಮೈಕ್.
ಸಿಂಗಲ್ ಮೈಕ್ ಹಾಕೊಂಡಿದ್ದ, ಅದು ಮೈಕ್ ವರ್ಕ್ ಆಗ್ತಿಲ್ಲ ಅನ್ಬಿಟ್ಟು.
ಅಯ್ಯೋ, ನನ್ಗೆ ಯಾಮಾರಸವ್ರೆ ಡೂಪ್ಲಿಕೇಟ್ ನೋಟ್ ಕೊಟ್ಟು ನೋಡ್ರವ್ವ, ನೋಡಿ ನೀವೇ ನೋಡಿ. ಅಯ್ಯೋ ನನ್ಗೆ
ಈಗ ಸರಿ ಐನೂರು ರೂಪಾಯಿ ಹೆಂಗು ತಗೊಂಬಂದಿದ್ಯಾ?
ಹಾ ಬಿಡ್ರ ಬಿಡ್ರ, ಕಿತ್ಕೊಳ್ರ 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 ಕಿತ್ಕೊಳ್ರ.
ಅಲ್ಲ ನೋಡಿಲ್ ನೋಡಿಲಿ, ಡೂಪ್ಲಿಕೇಟ್ ಅಂತ ನೀನ್ ಹೇಳ್ದಲ್ಲ, ಆ ನೋಡ್ ತೋರ್ಸು, ನೀನ್ ನೋಡ್ ತೋರ್ಸು ಒಂದ್ ನಿಮಿಷ,
ಇದೇನಿದು ಹುಳ? ಓ ಇಲ್ಲಿ ಇಲ್ಲಿ
ಬೇಡ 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 ಬೇಡ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತೋರ್ಸಿಲಿ, ಒಂದ್ ನಿಮ್ ಒಂದೇ ಒಂದ್ ನಿಮಿಷ ತೋರ್ಸಿಲಿ. ಹಂಗಲ್ಲ, ಹಿಂಗ್ ಓಪನ್ ಮಾಡ್ಬಿಟ್ಟು ತೋರ್ಸು. ನಿಜ ಆಯ್ತು, ನಾನು ಇಸ್ಕೊಳಲ್ಲ, ನಾನು ಇಸ್ಕೊಳಲ್ಲ ಇಸ್ಕೊಳಲ್ಲ ಇಲ್ಲಿ ಒಂದ್ ನಿಮಿಷ.
ನಾನು ಇನ್ನು ಇನ್ನು ನನಗೆ ಮೋಸ ಮಾಡಾಕ್ಬಿಡ್ತಾರ, ಇನ್ನೂ ಮೋಸ ಮಾಡಾಕ್ಬಿಡ್ತಾರ,
ಅಮ್ಮ
ಇದು ಡೂಪ್ಲಿಕೇಟ್ ಒರಿಜಿನಲ್ ಅನ್ನೋದು ಹೆಂಗೆ ಅಂತ ತೋರಿಸ್ತೀನಿ, ಒಂದ್ ನಿಮಿಷ ತೆಗಿ.
ತೋರಿಸಿ ಓಪನ್ ಮಾಡಿ.
ಆರ್ಸ್ಕೊಂಡ್ಬಿಡ್ತಾರ. ಏನು
ಇಲ್ಲ ಇಲ್ಲ ಆರ್ಸ್ಕೊಳಲ್ಲ.
ಇಲ್ಲ
ನೋಡಿಲಿ, ಈಗ ಡೂಪ್ಲಿಕೇಟ್ ಭಾಷೆ ಗಿಸೆ ಎಲ್ಲ ಒಂದ್ ನಿಮಿಷ ಕೊಡಪ್ಪ.
ಭಾಷೆ. ಹಾ, ನೋ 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 ನೋ.
ಅಲ್ಲ ತೋರಿಸ್ತೀನಿ, ನಿನಗೆ ಪ್ರೂಫ್ ಮಾಡಿ ತೋರಿಸ್ತೀನಿ.
ಹಾ, ಒರಿಜಿನಲ್ ಇದು, ಇದು ಒರಿಜಿನಲ್ ನೋಡು.
ಹಿಂಗನ್ನು ಆಯ್ತು, ಈಗ ಹಿಂಗಂದ,
ಏ ನೋಡಿ ನೋಡು, ಬಬಲ್ಸ್
ಹಾ,
ಈಗ ತೆಗಿ, ಹಿಂಗ್ ತೆಗಿ.
ಬಬಲ್ಸ್ ಬಂತು.
ಇಲ್ಲಿ ಗಾಂಧಿ ನೋಡು, ಒಂದ್ ನಿಮಿಷ. ಇಲ್ಲಿ
ಇಲ್ಲೂ ಗಾಂಧಿ ನೋಡು.
ಅರ್ಧ ಇಟ್ಕೊಂಡ್ ಅರ್ಧ ಇಟ್ಕೊಂಡಲ್ಲ ಗಾಂಧಿ ಪೂರ್ತಿ ಗಾಂಧಿ ನೋಡು, ಹಂಗ್ ಇಟ್ಕೊಂಡಲ್ಲ, ಹಿಂಗ್ ತರ ಈ ತರ ನೋಡು.
ಓ, ಇಲ್ಲಿ ಗಾಂಧಿ ನೋಡು. ಅದು ಡೂಪ್ಲಿಕೇಟ್, ಇದು ಒರಿಜಿನಲ್.
ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲಿ ಈ ತರ ಇಟ್ಕೊಂಡ್ರೆ ನಿನ್ಗೆ ಐನೂರು ರೂಪಾಯಿ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಅದ್ರಲ್ಲಿ ಕಾಣಿಸುತ್ತಾ ಇಲ್ವಾ ನೋಡು,
ಇಲ್ಲೇ ಇಲ್ಲೇ ಐನೂರು ರೂಪಾಯಿ.
ಏ ಬಿಸ್ಲಿಗೆ ಹಿಂಗ್ ಹಿಡಿಬೇಕು, ಹಿಂಗೆ ಹಿಂಗೆ ಹಿಂಗೆ.
ಓ
ಪೂರ್ತಿ ಇಟ್ಕೊಳಮ್ಮ.
ಹೋಯ್ತು ಐನೂರು ರೂಪಾಯಿ.
ಆಕಾಶ, ಐನೂರು ರೂಪಾಯಿಗೆ ಏನೇನ್ ಸಿಗುತ್ತೆ ಎಲ್ಲ ಎತ್ಕೊ ತಗೋ, ಆಯ್ತು ತಗೋ. ಒರಿಜಿನಲ್ ಕೊಡ್ತಿರೋದು, ಒರಿಜಿನಲ್ ನೋಟು, original ಅದು.
Original note, original note,
ಅಯ್ಯೋ ನನ್ ಮಗ ನಂಗೆ ಯಾವ ಮಾಡ್ಸ್ಬಿಟ್ರು ಎಲ್ಲ ಸೇರ್ಕೊಂಡು.
original.
ತಗೋ ಹೋಗ್ಲಿ.
ನಂಗ್ ಕೊಡಿ, ನಾನ್ ತಾನೇ ಐನೂರು ರೂಪಾಯಿ ಕೊಟ್ಟೆ, ನಂಗೊದಿಲ್ಲ ನಂದು ಐನೂರು ರೂಪಾಯಿ ಕೊಡಿ, ನಾನ್ ಕೊಟ್ಟಿದ್ದು.
ಓಕೆ, ಎನಿವೇಸ್ ಇವತ್ತಿನ ವಿಡಿಯೋ ಇಷ್ಟೇ. And thank you so much for watching. ಇದೇ ತರ ನೋಡ್ತಾ ಇರಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ಈ ವಿಡಿಯೋ ಜಸ್ಟ್ ತಮಾಷೆಗೆ, ಬಟ್ ಆಕ್ಚುಲ್ ಆಗಿ ಅವ್ರಿಗೆ ನಿಜವಾಗ್ಲೂ ಏನೂ ಗೊತ್ತಿರ್ಲಿಲ್ಲ, ನಾವಷ್ಟೇ ಪ್ಲಾನ್ ಮಾಡ್ಕೊಂಡಿದ್ದು. ಬಟ್ ಕೊನೆ ಕೊನೆ ಕೊನೆಯಲ್ಲಿ ಅವ್ರಿಗೆ ಒಂಚೂರು ಡೌಟ್ ಬಂತು. ಬಟ್ ಸ್ಟಿಲ್ ಇದು ಹೆಂಗ್ ಮಾಡ್ದೋ ವಿಡಿಯೋ ಅನ್ನೋದು ನಿಮ್ಗೆ ಗೊತ್ತಾಗಿರತ್ತೆ. ಅಂಡ್ ಇದು ಯಾವ್ದು ಪ್ಲಾನ್ಡ್ ಅಲ್ಲ.
ಅದು ಐನೂರು ರೂಪಾಯಿ ನೋಟು ಹಂಗೆ ಐತೆ, ಡೂಪ್ಲಿಕೇಟ್ ನೋಟು ಹಂಗೆ ಐತೆ. ನಾನು ಯಾವ್ದು ನಂಬಬೇಕು ಯಾವ್ದು ಬಿಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಹ್ಮ್
ನಾವು ಹೊಸ್ದಾಗ್ ಬಂದಿರೋದು ಅಂತ ಹೇಳಿದ್ದು.
ಹೊಸ್ದಾಗ್ ಬಂದది ಅಂತ ನನ್ನ ನಂಬಿಸ್ತವ್ರೆ, ನಾನು ನಂಬ್ಕೊಂಬಿಟ್ಟೆ. ಕೂರಿ ತರವ
ಈಗ ಗಾಂಧೀಜಿ ಕನ್ನಡಕ ಹೊಡೆದೋಗೈತಾ?
ಹೊಡ್ದೋಗಿಲ್ಲ, ಡೂಪ್ಲಿಕೇಟ್ಗೂ ಹೊಡೆದೋಗಲ್ಲ, ಒರಿಜಿನಲ್ಗೂ ಹೊಡೆದೋಗಲ್ಲ.
ಮತ್ತೆ ಹೆಂಗ್ ಡೂಪ್ಲಿಕೇಟ್ ಆಗತ್ತೆ?
ಅದ್ ಹೆಂಗ್
ಅದ್ ಹೆಂಗ್ ಹೇಳ್ತೀಯ ನೋಡಿ ಇಲ್ಲಿ. ಈಗ ಗಾಂಧೀಜಿ ಕನ್ನಡಕ ಹೊಡೆದಾಕ್ಲ ನಾನು?
ಹೊಡ್ದೋಗೈತೆ ಹೊಸಬಿಟ್ಟು ಹಿಂಗೆ.
ಹಂಗಾರೆ ಅದು ಡೂಪ್ಲಿಕೇಟ್ ಕೊಡು, ಹೊಸಬಿಟ್ಟು
ಹಾ, ಇದು ಹೊಡೆದೋಗಿಲ್ಲ ನೋಡಿ ಇಲ್ಲಿ ಎಷ್ಟ್ ಚೆನ್ನ.
ಅದು ಹೊಡೆದೋಗ್ಬಿಟ್ಟೈತೆ, ನಿಮ್ ಕೈಯಲ್ಲಿರೋದು ಹೊಡೆದೋಗೈತೆ.
ಇಲ್ಲ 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 ಇಲ್ಲ,
ನಾನೇ ಹೊಡೆದಾಕದ್ನಲ್ಲ.
ನೋಡಿಲ್ಲಿ ಡೂಪ್ಲಿಕೇಟ್ ಹಿಂಗ್ ಕಟ್ಟಾಗತ್ತೆ, ಅದು ಕಟ್ಟಾಗಲ್ಲ.
ನಾನೇ ತಲೆಗಿರ್ರಂದೋಯ್ತು. ಈ ತರ ನೋಡ್ನ ಬಿಟ್ಟವ್ರ ಈಗ ಅಂತವ. ಅದಿಯ ಐನೂರು ರೂಪಾಯಿಗೆ ಮೂ ನಾಲ್ಕು ಎಷ್ಟು ಜನ ಇದ್ದೀವಿ?
ಏನ್ ತರಿಸ್ತಿದ್ದೆ ಈಗ ಐನೂರು ರೂಪಾಯಿಗೆ?
ಒಂದು ಎರಡು ಮೂರು ನಾಲ್ಕು ಐದು, ಐದು ಜ್ಯೂಸು, ಐದು ಪಾನಿಪುರಿ, ಆ ಒಂದ್ ಐದು.
ಹ್ಮ್ ಹ್ಮ್ ಈಗ ಇದೇ ಐನೂರು ರೂಪಾಯಿ ತಗೊಂಡೋಗ್ಬಿಟ್ಟು ಅದೆಲ್ಲ ತಗೊಂಬರಪ್ಪ.
ಭಾಗ್ಯಮ್ಮ ಮೊಮ್ಮಗ್ಳಿಗೋಸ್ಕರ ಅಷ್ಟು ಮಾಡೋರು.
ನಿಮ್ ನೋಟ್, ನಿಮ್ ಒರಿಜಿನಲ್ ನೋಟ ನೀವು ತಿನ್ಕೊಳ್ಳಿ, ನನ್ಗಂತೂ
ತಗೋ
ನನಗ್ ಗೊತ್ತಿಲ್ಲ ನಂದ್ ಐನೂರು ರೂಪಾಯಿ.
ಬೇಡ,
ತಗೊಂಡೋಗ್ಬಿಟ್ಟು ಒಂದ್ ಐನೂರು ರೂಪಾಯಿ ಬಟ್ಟೆ ಎತ್ಕೊಂಬೋಗು.
ನಾನೇ ಬೇಡ, ನಿನ್ ಬಟ್ಟೆ ಎತ್ಕೋ, ನನ್ಗೊಂದ್ ರೂಪಾಯಿನೂ ಏನು ಬೇಡ.
Okay, thank you so much ಎಲ್ರಿಗೂ. Love you all, bye bye.